Honnavara ತಾಲೂಕಿನ ಕುದ್ರಗಿ ಗ್ರಾಮದಲ್ಲಿ ಶ್ರೀ ಸ್ವರ್ಣವಲ್ಲಿ ರಾಮಕ್ಷತ್ರಿಯ ಪರಿಷತ್ honnavara ಹಾಗೂ ಕುದ್ರಗಿಯ ಶ್ರೀ ರಾಮಕ್ಷತ್ರಿಯ ಸಂಘದ ಸಂಯುಕ್ತಾಶ್ರಯದಲ್ಲಿ ಸಾಮೂಹಿಕ ಉಪನಯನ ಕಾರ್ಯಕ್ರಮ ನಡೆಯಿತು. ಕುದ್ರಗಿ ಮತ್ತು ಪರ ಊರುಗಳಿಂದ ಆಗಮಿಸಿದ ರಾಮಕ್ಷತ್ರಿಯ ಸಮಾಜದ 34 ಉಪನಯನದ ವಟುಗಳಿಗೆ ಉಪನಯನ ಸಂಸ್ಕಾರವನ್ನು ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರು ನೀಡಿದರು. ಸ್ವರ್ಣವಲ್ಲಿ ಮಠದ ಪಾಠಶಾಲೆಯ ಪ್ರಾಂಶುಪಾಲರಾದ ಶ್ರೀ ಡಾಕ್ಟರ್ ಕೃಷ್ಣ ಜೋಶಿ ಮತ್ತು ಶಂಭುಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವ ಶ್ರೀಪಾದ್ ಭಟ್ ಮತ್ತು ಅವರ ಪುರೋಹಿತ ವರ್ಗದಿಂದ ಗುರುಗಳ ಮಾರ್ಗದರ್ಶನದಂತೆ ಉಪನಯನದ 34 ವಟುಗಳಿಗೆ ಬ್ರಹ್ಮೋಪದೇಶ ದೀಕ್ಷೆ ನೀಡಲಾಯಿತು. ನಂತರ ಶ್ರೀಗಳು ಪಾದಪೂಜೆ ಹಾಗೂ ಭಿಕ್ಷಾವಂದನೆ ಸ್ವೀಕರಿಸಿದರು. ಬಳಿಕ ಮಾತನಾಡಿದ ಶ್ರೀಗಳು, ನಮ್ಮ ಆಶೀರ್ವಚನದಲ್ಲಿ ಉಪನಯನ ಹಾಗೂ ಅದರ ಮಹತ್ವದ ಕುರಿತು ಉಪನಯನ ಸಂಸ್ಕಾರದ ಬಗ್ಗೆ ತಮ್ಮ ವಿಚಾರಧಾರೆಗಳನ್ನು ತಿಳಿಸಿದರು. ಮಕ್ಕಳ ಶೈಕ್ಷಣಿಕ ಪ್ರಗತಿ ಆಗಬೇಕಾದರೆ ನಾವು ನಮ್ಮ ಮಕ್ಕಳಿಗೆ ಧಾರ್ಮಿಕವಾಗಿ ಉತ್ತಮ ಸಂಸ್ಕಾರಗಳನ್ನು ಕೊಡಬೇಕು. ನಾವು ಮನೆ ಮನೆಗಳಲ್ಲಿ ಯೋಗಿಕ ಅಭ್ಯಾಸ, ಯೋಗಾಸನವನ್ನು ಮಕ್ಕಳೊಂದಿಗೆ ನಾವು ಮಾಡಬೇಕು. ಮುಂಜಾನೆ ಎದ್ದ ತಕ್ಷಣ ಭೂಮಿ ನಮಸ್ಕಾರ ಮತ್ತು ಸೂರ್ಯ ನಮಸ್ಕಾರ ಪ್ರತಿ ಮನೆಯಲ್ಲಿ ಎಲ್ಲರೂ ಮಾಡಬೇಕು. ಮಕ್ಕಳಲ್ಲಿ ಉತ್ತಮ ನೈತಿಕ ಮೌಲ್ಯಕ್ಕಾಗಿ ಒಳ್ಳೆಯ ಪುಸ್ತಕಗಳನ್ನು ಓದುವ ಹವ್ಯಾಸ ರೂಢಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ನೈತಿಕ ಮೌಲ್ಯ ಕುಸಿದಿರುವುದರಿಂದ ಇದನ್ನು ಕಡ್ಡಾಯವಾಗಿ ಮಾಡಬೇಕೆಂಬ ಮಾರ್ಗದರ್ಶನ ನೀಡಿ ಆಶೀರ್ವದಿಸಿದರು.
ಉಪನಯನ ಅಂತಂದರೆ ಪ್ರಾಚೀನ ಪದ್ಧತಿ ಅಂತ ಹೇಳೋದಾದರೆ ಉಪನಯನ. ಉಪ ಅಂದರೆ ಸಮೀಪಕ್ಕೆ, ನಯನ ಅಂದರೆ ಕರ್ಕೊಂಡು ಹೋಗೋದು. ಯಾರ ಬಳಿ ಕರ್ಕೊಂಡು ಹೋಗೋದು? ಗುರುಗಳ ಬಳಿ. ಯಾತಕ್ಕೋಸ್ಕರ? ವಿದ್ಯಾಭ್ಯಾಸಕ್ಕೋಸ್ಕರ. ವಿದ್ಯಾಭ್ಯಾಸಕ್ಕೋಸ್ಕರ ಗುರುಗಳ ಬಳಿ ಕರ್ಕೊಂಡು ಹೋಗೋದನ್ನೇ ಉಪನಯನ ಅಂತ ಕರೀತಾರೆ. ಅಂದರೆ ಒಂದು ಧಾರ್ಮಿಕ ಪದ್ಧತಿಯಂತೆ ವಿದ್ಯಾಭ್ಯಾಸ ಪ್ರಾರಂಭ ಉಪನಯನ, ಮತ್ತೇನೇನೂ ಅಲ್ಲ. ವಿದ್ಯಾಭ್ಯಾಸ ಪ್ರಾರಂಭಕ್ಕೂ ಧಾರ್ಮಿಕವಾದ ಪದ್ಧತಿ ಇದೆ. ಆ ಪದ್ಧತಿಯಂತೆ ಪ್ರಾರಂಭ ಮಾಡಬೇಕಾದ್ರೆ ಈ ಉಪನಯನ ಸಂಸ್ಕಾರವಾಗಿದೆ. ಅದಕ್ಕಾಗಿ ಮುಂದೆ ಅವರ ಜೀವನದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಆಗುವಂತೆ ಮಾಡುವುದು ಅದು ಕೂಡ ಬಹಳ ಮಹತ್ವಪೂರ್ಣವಾದದ್ದು.
ಮಕ್ಕಳಲ್ಲಿ ನೈತಿಕತೆಯ ನಿರ್ಮಾಣ ಬಹಳ ಮುಖ್ಯವಾದ ಅವಶ್ಯಕತೆ. ಇವತ್ತಿನ ವಾತಾವರಣದಲ್ಲಿ ಅದು ಬಹಳ ಅವಶ್ಯಕತೆ ಇದೆ. ನಾವು ಶಾಲೆಗಳಲ್ಲಿ ನೋಡ್ತೀವಿ, ವಿಶೇಷ ಪ್ರೌಢಶಾಲೆಗಳಲ್ಲಿ, ಅಂದರೆ ಹೈಸ್ಕೂಲ್ PUC ವರೆಗಿನ ಶಾಲೆಗಳಲ್ಲಿ ಹೆಚ್ಚು ನೋಡ್ತೀವಿ. ಏನು ಅಂದರೆ ಮಕ್ಕಳು ತುಂಬ ಅವಿನಯದಿಂದ, ಅವಿಧೇಯತೆಯಿಂದ ವರ್ತಿಸ್ತಾರೆ. ಶಿಕ್ಷಕರಿಗೆ ತುಂಬ ತಿರುಗೇಟು ಹಾಕ್ತಾರೆ, ಏನೇನೋ ಚುಚ್ಚು ನುಡಿಗಳನ್ನ ಆಡ್ತಾರೆ, ಶಿಕ್ಷಕರಿಗೆ ಎದುರಿಗೇನು ಮಾತಾಡ್ತಾರೆ. ಈ ರೀತಿಯ ಘಟನೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಆಗ್ತಾ ಇವೆ. ಅಂದರೆ ಮಕ್ಕಳಲ್ಲಿ ಒಂದು ನೈತಿಕತೆ ನಿರ್ಮಾಣ ಇನ್ನೂ ಸಾಲದಾಗಿದೆ, ಇನ್ನು ನಾವು ಮಾಡ್ತಾ ಸಾಕಾಗಲಿಲ್ಲ. ಒಂದು ನೈತಿಕತೆ ನಿರ್ಮಾಣ ಮಕ್ಕಳಲ್ಲಿ ಆಗಬೇಕಾದ ಅವಶ್ಯಕತೆ ಬಹಳ ಇದೆ. ಅದಕ್ಕೆ ನಾವು ಈಗಾಗಲೇ ಹೇಳಿದಂತೆ ಜೀವನ ಕ್ರಮ ಅನುಸರಿಸೋದು ಬಹಳ ಮುಖ್ಯ. ಒಂದು ವ್ಯಕ್ತಿಯಲ್ಲಿ ನೈತಿಕತೆ ನಿರ್ಮಾಣ ಒಂದೆರಡು ದಿನದಲ್ಲಿ ಆಗೋದಿಲ್ಲ. ಅನೇಕ ವರ್ಷಗಳ ಕಾಲ ಒಂದು ಜೀವನ ಕ್ರಮವನ್ನು ಆತ ಅನುಸರಿಸಿದಾಗ ಅದು ನಿರ್ಮಾಣ ಆಗ್ತದೆ. ಮಧ್ಯೆ ಒಂದು ಬೇರೆ ಮಾತು, ಈ ಮೈಕಲ್ಲಿ ನಿಂತು ಹೋಗಿದ್ದು, ಫ್ಯಾನಲ್ಲಿ ನಿಂತು ಹೋಗಿದೆ ಯಾಕೆ? ಜನ ಹಿಂಗೆ ಗಾಳಿ ಹಾಕೋತಾ ಇದ್ದಾರೆ ನೋಡೋರು ಯಾವ್ದನ್ನು.
ಕುದ್ರಗಿ ರಾಮಕ್ಷತ್ರಿಯ ಸಮಾಜದ ಅಧ್ಯಕ್ಷ ರಘುವೀರ್ ನಾಯ್ಕ್, ಪರಿಷತ್ತಿನ ಉಪಾಧ್ಯಕ್ಷರಾದ PM Naik, MR Naik, KB Naik, Rajesh Naik ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.